ನಮಸ್ಕಾರ. ಈ ದಿನ ನಮ್ಮ ಮನೆಯ ದೇವಸ್ಥಾನಕ್ಕೆ ದೇವರಿಗೆ ಹೋಗುವುದರ ಅರ್ಥ ಏನು ಅಂತ ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡೋಣ. ಹಿರಿಯರು ಎಷ್ಟೊಂದು ಅರ್ಥಗರ್ಭಿತವಾದ ಒಂದು ಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ಪ್ರತಿಯೊಂದಕ್ಕೂ ಅದರದೇ ಆದ ಕಾರ್ಯವನ್ನು ಮಾಡಿದ್ದಾರೆ. ಮನೆ ದೇವರಿಗೆ ಹೋಗ್ತೀರಿ, ಅಲ್ಲಿ ದೀಪಾರಾಧನೆ, ಪೂಜೆ, ಹೋಮ, ಹವನ ಮತ್ತು ಮೃತ್ಯುಂಜಯ ಜಪ ಮತ್ತು ಧ್ಯಾನ, ಮತ್ತು ಅಲ್ಲಿ ಆ ನದಿಗಳಲ್ಲಿ ಕೊಂಡಗಳಲ್ಲಿ ಸ್ನಾನ ಮಾಡೋದು, ಅಲ್ಲಿರೋ ಪಾಸಿಟಿವ್ ಎನರ್ಜಿ ನಮ್ಮನ್ನ ಎಷ್ಟೊಂದು ಹ್ಯಾಪಿನೆಸ್ ಕ್ರಿಯೇಟ್ ಮಾಡುತ್ತೆ ಅಂದ್ರೆ ಈ ಒತ್ತಡಗಳಿಂದ ಪ್ರೆಷರ್ಗಳಿಂದ ನಾವು ವಿಮುಕ್ತರಾಗಿ ಹೋಗಿರ್ತೀವಿ. ಅಲ್ಲಿ ಏನಾಗುತ್ತೆ, ಅಲ್ಲಿರೋ ಎನರ್ಜಿ ನಮ್ಮನ್ನ ಇಲ್ಲಿರೋ ನೆಗೆಟಿವ್ ಎಲ್ಲವನ್ನ ಅಲ್ಲಿ ಪಾಸಿಟಿವ್ ಕನ್ವರ್ಟ್ ಆಗಿ ಈ ನೆಗೆಟಿವ್ ಡೌನ್ ಆಗುತ್ತೆ. So that's called battery charger ಅಂತ. ನೀವು ನೋಡಿ, ಬ್ಯಾಟ್ರಿ ವೀಕ್ ಆಗಿರ್ತದೆ ನಿಮ್ಮ ಮೊಬೈಲ್ದು, ಚಾರ್ಜ್ ಇಟ್ಟಾಗ ಅದು ಎಷ್ಟೊಂದು ಚೆನ್ನಾಗಿ ಬರುತ್ತಲ್ವಾ? ಹಾಗೆ ನಮ್ಮ ಎನರ್ಜಿ ಲೆವೆಲ್, ನಮ್ಮ ಚಕ್ರಗಳಲ್ಲಿ ಇರ್ತಕ್ಕಂಥ ಸೋಲ್ಗಳು ಫೇಲ್ ಆದಾಗ, ವೀಕ್ ಆದಾಗ ನಮ್ಮಲ್ಲಿ ಹ್ಯಾಪಿನೆಸ್ ಡೌನ್ ಆಗಿರುತ್ತೆ. ಆ ಡೌನ್ ಆದಾಗ ಏನ್ ಮಾಡ್ಬೇಕಂದ್ರೆ ಇಮ್ಮಿಡಿಯೇಟ್ ಮನೆ ದೇವ್ರಿಗೆ ಹೋಗಿ ಅಲ್ಲಿ ಪೂಜಾ ಫಲಗಳೆಲ್ಲ ಮುಗಿಸ್ಕೊಂಡು ನೆಮ್ಮದಿಯಿಂದ ಬಂದಾಗ ನೀವು ಮತ್ತೆ ರೀ ಆಗ್ಬಿಡ್ತದೆ, ಸೈಕಲ್ ಪಾಸಿಟಿವ್ ಆಗ್ಬಿಡ್ತದೆ. ಒಂದನೇದು, ನಿಮ್ಮ ರಾಶಿ ಚಕ್ರಗಳಲ್ಲಿ ಏನಾಗ್ತದೆ, ದೆಸೆಯಲ್ಲಿ ಭುಕ್ತಿಗಳಲ್ಲಿ ಅಂತರ್ಭುಕ್ತಿಯಲ್ಲಿ ರಾಹು ಕೇತು ಶನಿ ಮೂವರ ಎಂಟ್ರಿ ಇತ್ತು ಅಂದ್ರೆ ಮನೆ ದೇವ್ರಿಗೆ ಹೋಗಿ ಬಂದ್ರೆ ಅಲ್ಲಿ ಪಾಸಿಟಿವ್ನೆಸ್ ನಿಮ್ಮನ್ನ ಅಲ್ಲಿ ಅನಾಹುತಗಳಾಗೋದನ್ನ ತಪ್ಪಿಸುತ್ತೆ. ಅಷ್ಟೊಂದು ಪಾಸಿಟಿವ್ನೆಸ್ ಇದೆ ಅಲ್ಲಿ. ಅದು ಈಶ್ವರ ದೇವ್ರದ್ದು, ಈ ತರ ನವಗ್ರಹಗಳಿಗೆಲ್ಲ ಪ್ರಾಣ ಪ್ರತಿಷ್ಠೆ ಚೆನ್ನಾಗಿ ಇರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗಿ ಬಂದಾಗ ನಿಮ್ಮಲ್ಲಿ ಒಂದು ವೇವ್ಸ್ ಸ್ಟಾರ್ಟ್ ಆಗ್ಬಿಡುತ್ತೆ. ಎಷ್ಟು ಪಾಸಿಟಿವ್ ಅಂದ್ರೆ, ಸೊ ಮಲ್ಕೊಂಡ್ರು ಹ್ಯಾಪಿಯಾಗಿ ಮಲ್ಕೋತೀರಾ, ಪ್ರಸಾದ ಊಟ ಮಾಡಿದ್ರು ಹ್ಯಾಪಿಯಾಗಿರ್ತೀರಾ. ಇಲ್ಲ ಅಂದ್ರೆ ಸೊ ಸಮ್ ಫೀಲ್ there, ಯಾವುದೋ ಒಂದು ನಿಮ್ಮನ್ನ ಸುತ್ತಾ ಇರುತ್ತೆ, ಕೂತಿರ್ತೀರಾ, ಬಟ್ ಇಲ್ಲಿ ನೀವಿರಲ್ಲ. ಯಾರಿರ್ತಾರೆ? ನೀವು ಯಾವುದ್ರ ಮೇಲೆ ಫೋಕಸ್ ಮಾಡ್ಕೊಂಡು ಇಟ್ಕೊಂಡಿರಲ್ಲ ಅದು ಇರುತ್ತೆ. ನೆಮ್ಮದಿ ಕಮ್ಮಿ ಆಯ್ತು, ನನ್ನ ಹತ್ರ ವೀಕ್ ಆಯ್ತು ಎನರ್ಜಿ ಅಂದಾಗ ಇಮ್ಮಿಡಿಯೇಟ್ ಮನೆ ದೇವ್ರಿಗೆ ಹೋಗ್ಬಿಡಿ. ಮನೆ ದೇವ್ರಿಗೆ ಹೋದಾಗ ಮೂಲ ಅದು ಅತ್ಯದ್ಭುತವಾದ ಕ್ಷೇತ್ರವಾಗಿರುತ್ತೆ. ನಿಮ್ಮ ಮನೆ ದೇವ್ರು ಯಾವ ದೇವರೇ ಆಗಿರ್ಲಿ, ಆ ಹಿರಿಯರು ಮಾಡಿರ್ತಕ್ಕಂಥ ನಿಮ್ಮ ಧರ್ಮದಲ್ಲಿ ಆ ಮನೆ ದೇವ್ರು ಯಾರಿದ್ರು ಅಲ್ಲಿಗೆ ಹೋಗ್ಬಿಡಿ ಫಸ್ಟ್. ಹೋಗಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಾಗ ನಿಮ್ಗೊಂಥರ ಆಹ್ಲಾದ, ಹ್ಯಾಪಿ ಹ್ಯಾಪಿನೆಸ್ ಕ್ರಿಯೇಟ್ ಆಗುತ್ತೆ. ಒಂದು, ಇಲ್ಲಿ ನಿಮ್ಮ ಜಾತಕದಲ್ಲಿ ಮಿಸ್ಟೇಕ್ ಆಗಿದ್ದು ಏನಾದ್ರೂ ಇದ್ರೆ ಅಲ್ಲಿ ಅದ್ರ ಸಂಬಂಧಿಸಿದ ಪೂಜೆಗಳನ್ನು ಮಾಡಿ. ಈಗ ನಾವು ಉದಾಹರಣೆಗೆ ಕಾಳಹಸ್ತಿ ಕಳಿಸ್ತೇನೆ, ಕಾಳಸರ್ಪ ಕಾಳಹಸ್ತಿಯಲ್ಲಿ ಮಾಡಿಸಿ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾಡಿಸಿ, ಕೆಲವೊಬ್ಬರಿಗೆ ಅದ್ರ ತಕ್ಕಂತ ಪ್ರೆಡಿಕ್ಷನ್ ಹೇಳ್ತೀನಿ. ಅವಾಗ ಅಲ್ಲಿ ಹೋದಾಗ ಕೂಡ ನೀವು ಧ್ಯಾನವನ್ನ ಮಾಡ್ಕೊಳ್ಳಿ. ಮತ್ತು ಅಲ್ಲೇನು ಹೋಮ ಇದೆ ಅಲ್ವಾ, ಅದ್ರಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ. ಸಂಪೂರ್ಣ ಅಂದ್ರೆ ಏನು, ಎಷ್ಟು ತಲ್ಲೀನತೆ ಅಂದ್ರೆ ಆ ಆ ಒಂದು ವೇವ್ಸ್ ಬಿಟ್ಟು ಬೇರೆ ಯಾವ ನಿಮ್ಗೆ ಅಲ್ಲಿ ಆನ್ ಆಗಿರ್ಬಾರ್ದು. ಮೊಬೈಲ್ ಇಂದ ಹಿಡಿದು ಎಲ್ಲವೂ ಸ್ಟಾಪ್. ಆ one or two three days ನೀವೇನ್ ಇರ್ತಿರಲ್ಲ, ಆ ಜಗತ್ತೇ ಬೇರೆ ಆಗಿರ್ಬೇಕು. ದೇವರ ಒಂದು ನಾಡಿನಲ್ಲೇ ಇದ್ ಬಿಡ್ಬೇಕಷ್ಟೆ. ಆಮೇಲೆ ಇದ್ದೇ ಇರುತ್ತೆ ಈ ನಿಮ್ಮ ಕಾರ್ಯಗಳು, ಇನ್ನೊಂದು ಮತ್ತೊಂದು ಮಗದೊಂದು, ನೀವೇನು ಉದ್ಯೋಗ ಮಾಡ್ತೀರಲ್ಲ ಅದು ಇದ್ದೇ ಇರುತ್ತೆ. ಬಟ್ ಈಗ ಮಾತ್ರ ನಿಮ್ಮ ಆನಂದದ ಕ್ಷಣಗಳನ್ನ, ಬ್ಯಾಟ್ರಿ ರೀಚಾರ್ಜ್ ಮಾಡ್ತಕ್ಕಂಥ ಕ್ಷಣಗಳನ್ನ ಚೆನ್ನಾಗಿ ಮಾಡ್ಕೋಬೇಕು. ನಿಮ್ಮ ಮನೆ ದೇವ್ರ ಹತ್ರ ಹೋಗಿ ತುಂಬಾ ಅರ್ಥಗರ್ಭಿತವಾದ ಒಂದು ಪ್ರಾಶಸ್ತ್ಯ ಇದೆ ಅದರಲ್ಲಿ. ನಿಮ್ಮ ಎನರ್ಜಿನೂ ಹೈ ಪವರ್ ಆಗುತ್ತೆ. ಆ ಸೊ ನಿಮ್ಮ ಸೋಲಲ್ಲಿ ಒಂದು ಶಕ್ತಿ ಹೆಚ್ಚಾಗುತ್ತೆ. ಯಾಕೆ ಅಂದ್ರೆ ಆ ಸೋಲ್ಗೆ ಚಾರ್ಜ್ ಮಾಡ್ಬೇಕು ಬ್ಯಾಟ್ರಿಯನ್ನ. ಏನು ಅಂದ್ರೆ ಧ್ಯಾನ, ಅಲ್ಲಿರೋ ಮಂತ್ರೋಚ್ಚಾರಣೆ, ಅಲ್ಲಿರೋ ಗಂಟೆಯ ನಾದ ಶಬ್ದ ವೇವ್ಸ್ ಇದೆಯಲ್ಲ, ಅದೆಲ್ಲವೂ ನಮ್ಮ ದೇಹದ ಔರವನ್ನ ಕ್ಲೀನ್ ಮಾಡುತ್ತೆ. ಔರ ಕ್ಲೀನಿಂಗ್ ಆದಾಗ ನೀವು ಸೊ ನೆಗೆಟಿವ್ ಬಾಂಡೇಜ್ ಇಂದ ಹೊರಗೆ ಬರ್ತೀರಿ. ಇಲ್ಲ ಅಂದ್ರೆ ಅದೇ ಚಕ್ರಗಳೆಲ್ಲ ವೀಕ ಇದಿಷ್ಟ ಆದಾಗ ಮತ್ತೆ ಸೊ ಎನಿ ಡಿಸೀಸ್ ಅಟ್ಯಾಕ್ ಆಗ್ಬಿಡುತ್ತೆ, ಸಮ್ ಡಿಸೀಸ್. ಹೀಗಾಗಿ ಕಾಯಿಲೆಗಳಿಂದ ನಾವು ಹೊರಗೆ ಹೋಗ್ಬೇಕು, ಎಲ್ಲ ರೀತಿಯಿಂದ ಚೆನ್ನಾಗಿರ್ಬೇಕಂದಾಗ ಇಮ್ಮಿಡಿಯೇಟ್ ನಿಮ್ಮ ಮನೆ ಕ್ಷೇತ್ರ ದರ್ಶನವನ್ನ ಮಾಡಿ. ಆ ಭಗವಂತನ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗಲಿ. ಯಾರ್ಯಾರು ನಿಮ್ಮ ಮನೆಯ ಕ್ಷೇತ್ರ ದರ್ಶನ ಮಾಡಿಲ್ಲೋ, ನನ್ನ ವಿಡಿಯೋ ನೋಡೋರು ಯಾರಿದ್ರು ಮೊದಲು ನಿಮ್ಮ ಮನೆ ದೇವ್ರು ಯಾರಿದ್ದಾರೆ ಅಂತ ತಿಳ್ಕೊಂಡು ಅಲ್ಲಿ ಹೋಗಿ ಬನ್ನಿ. ಕೆಲವೊಬ್ರಿಗೆ ನಮ್ಮ ಮನೆಯವ್ರು ಯಾರು ಗೊತ್ತಿಲ್ಲ ಸ್ವಾಮಿ ಅಂತಿದ್ದಾರೆ. ಬಹಳಷ್ಟು ಜನ ಬೆಂಗಳೂರು ಕಡೆಯಲ್ಲೆಲ್ಲ ಹೇಳ್ತಾರೆ, ನಿಮ್ಗೆ ಗೊತ್ತಿಲ್ಲ ಸ್ವಾಮಿ ನಮ್ಮ ಮನೆ ದೇವರು ಅಂತ. ಹೋಗಿ ಕೇಳಿ, ಪೂಜ್ಯರನ್ನು ಕೇಳಿ ಕೇಳಿ ಹೋಗಿ ಒಂದು ಅಭಿಷೇಕವನ್ನು ಮಾಡಿಸ್ಬಿಡಿ. ಆಗ ನಿಮ್ಮ ಕಷ್ಟ ಕೋರಿಕೆಗಳು ಎಲ್ಲವೂ ಈಡೇರ್ತವೆ. ನೂರಕ್ಕೆ ನೂರು ಸತ್ಯ ಇದು. ಬಹಳ ಅದ್ಭುತವಾದ ಪವಾಡಗಳೇ ಆಗಿದಾವೆ. ಹೀಗಾಗಿ ಎಲ್ಲರೂ ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಈ ಒಂದು ಕಾರ್ಯವನ್ನ ಮುಗಿಸಿ ಯಶಸ್ವಿ ಆಗ್ರಿ ಅಂತ ತಮ್ಮಲ್ಲಿ ಪ್ರಾರ್ಥಿಸ್ತೇನೆ.